ಮೊಟ್ಟ ಮೊದಲು ಇವತ್ತು ನನ್ನ ಕಾರ್ಯಾಲಯವನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ, ನಮ್ಮ ಪಕ್ಷದ ಕಾರ್ಯಕರ್ತರು, ಹಿರಿಯರು ಎಲ್ಲರೂ ಕೂಡಿ ಅದನ್ನು ಮಾಡಿದೆವು. ಆದರೆ ನಾನು ಜನರಿಗೆ ವಿನಂತಿ ನಂದು ಏನಂದ್ರೆ, ಬೆಳಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಖಾಯಂ ನಾನು ಆಫೀಸಾಗ ಇರ್ತೀನಿ. ನೀವೇನು ಅಲ್ಲಲ್ಲ ಇದ್ರೆ ಬಂದು ಹೇಳಬೇಕು. ಮಧ್ಯಾಹ್ನ ಒಂದು ಗಂಟೆ ಮೇಲೆ ಎಲ್ಲ ಅಲ್ಲಿ ಬಾ ಇಲ್ಲಿ ಬಾ ಅಂತ ಹಳ್ಳ್ಯಾಗ ಕರಿತಿರ್ತಾರೆ, ನಾನು ಹಳ್ಳ್ಯಾಗ ಹೋಗ್ತೀನಿ. ಅದಕ್ಕೆ ನನ್ನ ನನ್ನ ಮತದಾರರಿಗೆ ವಿನಂತಿ ಏನಪ್ಪ ಅಂದ್ರೆ, ಒಂಬತ್ತುವರೆಯಿಂದ ಒಂದು ಗಂಟೆ ತನಕ ನನ್ನ ಕಚೇರಿಯಲ್ಲಿರ್ತೀನಿ. ನಿಮ್ಮ ಏನು ಕೆಲಸಗಳಿದ್ರೆ ಬಂದು ಭೇಟಿ ಆಗಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ನಾನು ಪಕ್ಷದ ಕಾರ್ಯಕರ್ತರಿಗೆ ವಿನಂತಿಯನ್ನು ಮಾಡಿಕೊಂಡು, ಮುಂದೆ ಈಗ ಹೇಳೋದಾದ್ರೆ, ಈ ಎಸ್ ಸಿ ಪಿ ಟಿ ಹಣ ಸುಮಾರು ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಎಸ್ ಸಿ ಎಸ್ ಟಿ ಮಂದಿ ತೊಗೊಂಡ್ರು. ಆಮೇಲೆ ಎಸ್ ಟಿ ಮಂದಿದು ಸುಮಾರು ಹದಿಮೂರು ಹದಿಮೂರು ಕೋಟಿ ಏನೋ ನನಗೆ ಎಕ್ಸಾಕ್ಟಾಗಿ ಅಂಕಿ ಗೊತ್ತಿಲ್ಲ, ಹದಿಮೂರು ಹದಿನಾಲ್ಕು ಕೋಟಿ ರೂಪಾಯಿ ಎಸ್ ಟಿ ಜನರು ತೊಗೊಂಡ್ರು. ನಾವು ಇದು ಯಾವತ್ತೂ ಇಡೀ ಇತಿಹಾಸ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಎಸ್ ಸಿ ಪಿ ಟಿ ಹಣ ದಲಿತರಿಗೆ ಮತ್ತು ಹಿಂದುಳಿದ ಇದು ಎಸ್ ಟಿಗಳಿಗೆ ಸಿಗ್ತಕ್ಕಂಥ ಹಣ ಯಾರೂ ಮುಟ್ಟಿರಲಿಲ್ಲ ಅದು. ಯಾಕಂದರೆ ಅದು ಅವು ಏನು ಹಣ ಇರ್ತಿತ್ತು ಪ್ರತಿ ವರ್ಷ ಅವ್ರವ್ರು ಇವು ಎಲ್ಲ ಅವ್ರವ್ರ ಅಭಿವೃದ್ಧಿಗೆ ಕೊಡ್ತಿದ್ರು. ನಾನು ಎಂ ಪಿ ಇದ್ದ, ನನಗೂ ಪ್ರತಿ ವರ್ಷ ಒಂದು ಐದು ಕೋಟಿ ರೊಕ್ಕ S C P T amount ನನಗೆ ಕೊಡ್ತಿದ್ರು. ನಾನು ಬಡವ್ರು ಯಾರ್ಯಾರು ಇರ್ತಾರೆ ನನ್ನ ಕ್ಷೇತ್ರದಾಗ ಬೋರ್ ಬೇಕು ಅದು ಬೇಕಂದವ್ರಿಗೆ ನಾನು ಮಾಡ್ತಿದ್ದ. ಈ ಸಲ ಒಂದು ರೂಪಾಯಿ ಸಹಿತ ನನಗೆ ಬರಲಿಲ್ಲ. ಐದು ಕೋಟಿ ಬದಲಿ ಒಂದು ಕೋಟಿ ಸಹಿತ ನನಗೆ ಬರಲಿಲ್ಲ ಅನ್ನೋದು ಭಾಳ ನನಗೆ ವ್ಯಥೆ ಅನ್ನಿಸ್ತದೆ. ಇದು ಸಿದ್ದರಾಮಣ್ಣವರು ಒಬ್ಬರು ಹಿಂದುಳಿದ ವರ್ಗದ ನಾ ಮುಖ್ಯಮಂತ್ರಿಯಾಗಿ ಇವರು ಕೊಂಡ ನಿರ್ಣಯ, ಇವರು ತೆಗೆದುಕೊಂಡ ನಿರ್ಣಯವನ್ನು ನಾನು ಖಂಡಿಸ್ತ ಖಂಡಿಸ್ತೀನಿ. ನಾನು ಯಾವತ್ತೂ ಕೂಡ ಇಂಥ ಈ ಹಣವನ್ನು ಬೇರೆ ಯಾವ ಸರ್ಕಾರದವರು ತೊಗೊಂಡಿದ್ದಿಲ್ಲ. ನಿಮಗೇನು ದಾಡಿ ಆಗಿತ್ತಪ್ಪ, ಅದೇ ಹಣನೇ ಬೇಕಾಗಿತ್ತಾ? ಬೇರೆ ಬೇರೆ ಇಲಾಖೆಗಳಲ್ಲಿ ಸಾಕಷ್ಟು ಹಣ ಇತ್ತು, ಅದಕ್ಕೆ ಯಾಕೆ ಮುಟ್ಟಲಿಲ್ಲ ನೀವು? ಹೋಗಿ ಅದನ್ನು ನಮ್ಮ ನೋಡ್ರಿ, ಸರ್ ಶೆಡ್ಯೂಲ್ ಕಾಸ್ಟ ಮಂತ್ರಿನೇ ನಮ್ಮ ಮಹಾದೇವಪ್ಪ ಅದಾನ. ಆ ಮಹಾದೇವಪ್ಪ ಪ್ರೊಟೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕಿತ್ತು. ಇಂಥ ಇಂಥ ಅವಕಾಶ ಬಂದಾಗ ಹಿಂದೆ ನಾನು ಮಂತ್ರಿಮಂಡಲದಲ್ಲಿದ್ದಾಗ ರಾಜೀನಾಮೆ ಕೊಟ್ಟು ನಾವು ಹೊರಗೆ ಹೊಂಟಿದ್ದೆ. ಜೆ ಎಚ್ ಪಟೇಲರು ಅದು ಸರಿಯಲ್ಲ, ಸುಮ್ಮ ಕೂತ್ಕೋ ಅಂಥೇಳಿ ಬೆದರಿಸಿದ ಮೇಲೆ ನಾನು ಕೂತಿದ್ದೀನಿ. ಯಾಕಂದರೆ ನಾವು ಹಠ ಮಾಡಿಲ್ಲ ಅಂತಂದ್ರೆ ಇವು ಯಾವೂ ಉಳಿಯೋದಿಲ್ಲ. ಈಗ ನಾಳೆ ಈ ರಿಸರ್ವೇಷನ್ ಪ್ರಶ್ನೆ ಬರ್ತದೆ. ಅವ್ರ ರಿಸರ್ವೇಷನ್ ನಾವು ಏನೂ ಹೇಳ ಹೇಳಿಲ್ಲ ನಮ್ಮ ಪಕ್ಷದವರು ಅಂದ್ರೆ ಬಿ ಜೆ ಪಿ ಅವ್ರು ರಿಸರ್ವೇಷನ್ ತೆಗಿತಾರೆ ದೇಶದಾಗ ಅಂತ ಹೇಳ್ತಾರೆ. ಅದು ಅಂಥವೆಲ್ಲ ಸರಿಯಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನಮ್ಮ ನಮ್ಮ ಸರ್ಕಾರದಲ್ಲಿ ಹಿಂದೆ ನೀವೆಲ್ಲರೂ ನೋಡಿದ್ದೀರಿ, ಸುಮಾರು ಸಾಕಷ್ಟು ಹಣವನ್ನು ನನ್ನ ಕ್ಷೇತ್ರಕ್ಕೆ ಮೋದಿಯವರು ಮದ ಮೋದಿಯವರ ಮಂತ್ರಿಮಂಡಲದ ಎಲ್ಲ ಸದಸ್ಯರುಗಳು ನಾನು ಏನು ಬೇಕು ಅಂತ ಕೇಳೀನಿ, ಎಲ್ಲವನ್ನು ಕೂಡ ಮಂಜೂರಾತಿ ಮಾಡ್ಯಾರ. ಇವತ್ತು ಆ ಗಣೇಶ ನಗರದೊಂದು ಅದು ಪೆಂಡಿಂಗ್ ಇತ್ತು, ಗಣೇಶ ನಗರದ್ದು. ನಾನು ದಿಲ್ಲಿಗೆ ನಿನ್ನೆನೇ ಕೂಡ ಎಮ್ ಜಿ ಎಮ್ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ. ಒಂದು ವಾರ ಒಳಗಾಗಿ ಅದನ್ನು ಅರವತ್ತ್ನಾಲ್ಕು ಕೋಟಿ ರೂಪಾಯಿದು ಮೇಲ್ಸೇತುವೆಯನ್ನು ಪ್ರಾರಂಭ ಅದು ಮಂಜೂರಾತಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಈಗ ಒಂದೇ ಒಂದು ಈ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಶೆಡ್ ಏನದಲ್ಲ, ಅದು ಎಲ್ಲ ಗಾಡಿಗಳು ಇಲ್ಲೇ ಬಂದು ನಿಂದಿರ್ತವೆ ಇನ್ನು ಮುಂದಿನ ದಿನಮಾನಗಳಲ್ಲಿ. ಅದೊಂದು ಫೌಂಡೇಶನ ಮಾಡಬೇಕು ತ್ವರಿತಗತಿಯಿಂದ, ಅದನ್ನು ಸಾಧ್ಯದಷ್ಟು ಬೇಗ ಮಾಡ್ತೀನಿ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆ.
ಅಲ್ಲ ಸರ್, ಈಗ ಹಣ ಹಣ ಏನು ಬಿಡುಗಡೆ ಆಯಿತು, ಈ ರೀತಿ ದೋಚಿದ್ರು, ಅಲ್ಲಿ ಟ್ರಾನ್ಸ್ಫರ್ ಆಯಿತು ತೆಲಂಗಾಣಕ್ಕೆ, ಇದೆಲ್ಲ ಆಯಿತು. ಮತ್ತು ಇದರಿಂದ ಬರೀ ಸಚಿವರು ಅಷ್ಟೇ ಕೈವಾಡಿದೆ, ಮತ್ತು ಸಿ ಎಂ ಕೂಡ ಮತ್ತು ಡಿ ಸಿ ಎಂ ಕೂಡ ಇದ್ದಾರೆ ಅಂತ.
ನೋಡಿರಿ, ಆ ಫೈನಾನ್ಸ ಮಂತ್ರಿ ಯಾರದಾರ ರೀ? ಯಾರದ ಮತ್ತು ಅವ್ರ ಗಮನಕ್ಕೆ ಬರ್ಲಾರ್ದು ಇವೆಲ್ಲ ಆತ ನೋಡ್ರಿ. ಇದನ್ನು ಭಾಳ ತೀವ್ರಗತಿಯಿಂದ ನಾನಂತೂ ಖಂಡಿಸ್ತೀನಪ್ಪ. ಯಾಕಂದರೆ ಇದು ಸರಿ ಅಲ್ರಿ, ಮಾಡೋದು ಸರಿ ಅಲ್ಲ.
ಬಿಜೆಪಿಯಿಂದ ಹೋರಾಟ ಆಗ್ತಾ ಇಲ್ಲ ಅಂತ ಇದ್ರ ಬಗ್ಗೆ ಸಮರ್ಪಕವಾದಂಥ ಹೋರಾಟ ಆಗ್ತಿಲ್ಲ, ಕೇವಲ ಒಂದೊಂದು ಸಣ್ಣ ಸಣ್ಣ ಪ್ರತಿಭಟನೆಗೆ ಸೀಮಿತ ಆಯ್ತಾ
ಯಾವ್ದು ಒಂದು ನಿಮಿಷ ನೋಡ್ರಿ, ಎಲ್ಲ ಜಿಲ್ಲೆನಲ್ಲಿ ಒಂದು ಒಂದು ನೋಡ್ರಿ, ಈಗ ಪ್ರತಿಭಟನೆ ಮಾಡಬೇಕು ಅಂದ್ರೆ ಈ ಅಪ್ಪು ಶ ಪಟ್ಟಣಶೆಟ್ಟಿ ಅವ್ರಿಗೆ, ನಮ್ಮ ಅಧ್ಯಕ್ಷರ ಜನಾಂಗಕ್ಕೆ ಸಾಕಷ್ಟು ಹಣ ಇರ್ತದೆ. ಇವಕ್ಕೆ ಚಪ್ಪಲಿ ಹೊಲೆವು, ದನ ಕೊಯ್ಯವು, ಇವಕ್ಕೆಲ್ಲಿ ರೊಕ್ಕ ಬರ್ತಾವ? ಯಾವ ಯಾವ್ದು ಮಾಡ್ಲಿಕ್ಕೆ ಸಾಧ್ಯ ಅದ? ಸುಮ್ಮನೆ ನಮ್ಮಂಥವ್ರು ಗಟ್ಟಿಯಾಗಿ ನಿಂತು ಪ್ರೊಟೆಸ್ಟ್ ಮಾಡಬೇಕಪ್ಪ. ಮತ್ತು ಇನ್ನು ಪಾಪ ಸಾಮಾನ್ಯ ಜನರದು ಏನು ಮಾಡ್ಲಿಕ್ಕಾತ? ಈ ಖರ್ಗೆನಂಥವ್ರು ಅವ್ರಿಗೇನು ಧಾಡೆಗದ? ದೇಶದ ಅಧ್ಯಕ್ಷದಲ್ಲ ಕಾಂಗ್ರೆಸ್ ಪಕ್ಷದ್ದು ಮಾಡಬೇಕು ಅವರು. ನಾವು ಮಾಡಿದ್ರೆ ಆಗ್ತದ. ಆದ್ರೆ ಬಡವರು ನಮ್ಮ ಸಮಾಜದ ಜನ ಎಲ್ಲಿ ನೀವು ನೋಡಿರಿ, ನಾನು ಇವತ್ತು ಇಪ್ಪತ್ತೈದು ವರ್ಷ ರಾಜಕಾರಣ ಮಾಡಿದ್ದೀನಿ ಇಲ್ಲಿ ಬೆಂಗ್ ಬಿಜಾಪುರದಲ್ಲಿ, ಹದಿನೈದು ಹದಿನಾರು ವರ್ಷ, ಈಗ ನಾ ಐದು ವರ್ಷ. ಒಂದು ದಿನ ಆದರೆ ನನ್ನ ಸಮಾಜನ ಕರೆದು ಕಲೆ ಹಾಕಿ ನಾ ಒಂದು ಮೀಟಿಂಗ್ ನೋಡಿರಿ ನಂದು ನೋಡಿರೇನಪ್ಪ? ಯಾರ ನೀವೇ ನೋಡಿರಿ ಹೇಳ್ರಿ. ನನ್ನ ಸಮಾಜದ ಜನರನ್ನು ಕರೆಸಿ ದಲಿತರನ್ನ ನಾ ಯಾವ ಮೀಟಿಂಗು ಜೀವನ ಮಾಡಲಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಸಮಾಜ ಅತ್ಯಂತ ಬಡ ಸಮಾಜ. ಬಾ ಅಂದ್ರೆ ರೊಕ್ಕ ನಾವು ಕೊಡಬೇಕು, ದುಡ್ಡು ಯಾರು ಹಾಕೋರು? ನಾ ಎಲ್ಲಿದ್ದು ಕೊಡಲಿಲ್ಲ, ಬೇರೆದವ್ರ ಕಿಶದ ಕೈ ಹಾಕಿ ಕೊಡಲಿ. ಆ ಕಾರಣಕ್ಕಾಗಿ ಅವರು ದೂರ ಇಟ್ಟುಬಿಟ್ಟಿದ್ದೇವೆ. ಇವೆಲ್ಲ ರಾಜಕೀಯ ಬ್ಯಾಡಪ್ಪ, ಸುಮ್ಮ ದೂರ ಇರಿ, ಏನು ಮಾಡ್ತೀರಿ? ಸಂಘಟನೆ ಅಂತೂ ಸಾಕಷ್ಟದ, ಇಲ್ಲ ಅಂತಲ್ಲ. ಆದರೆ ಇವೆಲ್ಲ ಕಲೆ ಹಾಕೋದು, ಅವಕ್ಕೆ ಹೇಳೋದು, ಅದು ಜೀವನ ನಾನು ಮಾಡಿಲ್ಲ ಅಂಥೇಳಿ ಹೇಳೋಕ್ಕೆ ಬಯಸ್ತೇನೆ.
ಈಗ ಕೇಂದ್ರ ಸಚಿವ ಸ್ಥಾನವನ್ನ ಮತ್ತೆ ರಮೇಶ್ ಜಿಗಜಿಣಗಿ ಕೊಡ್ಬೇಕು ಅನ್ನೋದು ಬೆಂಬಲಿಗರು ಸಾಕಷ್ಟು ರೀತಿಯ ಒತ್ತಾಯ ಇದೆ.
ನೋಡ್ರಿ, ಅಲ್ರಿ, ನನಗೆ ಮಂತ್ರಿಕಿದು ಅವಶ್ಯಕತೆ ಇಲ್ಲ, ನನಗೆ ಅವಶ್ಯಕತೆ ಇರೋದು ಜನರದು. ಆದ್ರೆ ಜನ ಏನು, ನಾ ಇಲ್ಲಿ ನಾವು ವಾಪಸ್ ಬಂದ ಮೇಲೆ ತೂ ಹಳಿ ಅಂತೂ ಉಳಿದ್ರು ನನಗೆ. ನಾವು ಮೊದಲೇ ಹೇಳಿದ್ದೆವು ನಿಮಗೆ, ದಲಿತರು ವಿರೋಧಿ ಆದ ಈ ಪಕ್ಷ ಸೇರಬಾರ್ದು ಅನ್ನೋದು. ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು. ಅದು ನನ್ನ ಸಲುವಾಗಿಲ್ಲ, ಜನರ ಒತ್ತಡ ಮಾತ್ರ ಆದ. ನೀವು ಯಾವುದೇ ಪರಿಸ್ಥಿತಿ ನೋಡಿರಿ, ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ. ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ, ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದವ. ಏಳು ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ್ ಕಾಸ್ಟ್ನವ್ರು ಆದ್ರಪ್ಪ. ಅಂದ್ರೆ ಇವರೇನು ಈ ದಲಿತರೇನು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟೇ ಮಾಡಿಲ್ಲ. ಅದಕ್ಕೆ ತುಂಬ ಅದ್ರ ಬಗ್ಗೆ ನನಗಂತೂ ಮನಸ್ಸಿಗೆ ನೋವು ಅದಪ್ಪ, ಇಷ್ಟು ಮಾತ್ರ ಹೇಳಬಲ್ಲೆ.
ಸರ್? ಈಗ ಎಂ ಪಿ ಫಂಡಲ್ಲಿ ಏನಿದೆ ಅದು ಹಳೇದನ್ನೇ ಬಂದಿಲ್ಲ, ಹೊಸದು ಬಂದ್ಬಿಟ್ಟಿದೆ. ಎಂ ಪಿ ಫಂಡ್ ಸಮರ್ಪಕವಾಗಿ ಬಳಕೆ ಆಗಲಿಲ್ಲ ಅನ್ನೋದು ಮಾತು.
ಅಲ್ಲ, ಅದು ಸುಳ್ಳ. ಯಾಕಂದ್ರೆ ಮೊದಲೇನಿತ್ತು, ಇಲ್ಲೇ ಡಿ ಸಿ ಅವರಿಗೆ ಪವರ್ಸ್ ಇರ್ತಿತ್ತು ಎಲ್ಲ. ನಾವೆಲ್ಲ ಡಿ ಸಿ ಅವ್ರಿಗೆ ಕಳಿಸ್ತಿದ್ದೆವು, ಇಲ್ಲೇ ಅಪ್ರೂವ್ ಆಗ್ತಿದ್ವು, ಇಲ್ಲೇ ಬಡ ಬಡ ನಾವು ರಿಲೀಸ್ ಮಾಡಿ ಕೊಡ್ತಿದ್ದೆವು. ಈಗ ಏನಾಗ್ಯದ ಅಂದ್ರೆ ಇದು ಸಂಪೂರ್ಣ ಕೇಂದ್ರೀಕೃತ ಆಗ್ಯದ. ಇದು ಇದು ಈ ನಮ್ಮ ಲೋಕಸಭೆ ಲೋಕಸಭೆ ವ್ಯಾಪ್ತಿಗೆ ಹೋಗ್ಯದ. ಅಲ್ಲಿ ಅಪ್ರೂವ್ ಆಗಿ ಬಂದರೆ ಇಲ್ಲಿ ನಾವು ಡಿಸ್ಪೋಸ್ ಮಾಡ್ಲಿಕ್ಕೆ ಆಗ್ತದೆ. ಆದ್ರೆ ನಾವು ಮಂಜೂರಾತಿ ಮಾಡಿದೆವು, ಹಿಂದಿನ ಕೆಲಸಗಳು ಏನು ಪೆಂಡಿಂಗ್ ಅದಾವ. ನಿನ್ನೆನೇ ಯಾರ್ಯಾರೋ ಬಂದಿದ್ರು ನೋಡಿರಿ, ಆದ್ರೆ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳೀನಿ, ಪತ್ರನೂ ಅವ್ರಿಗೆ ಕೊಟ್ಟಿನಿ, ಡಿ ಸಿ ಅವ್ರಿಗೆ ಪತ್ರ ಕೊಟ್ಟಿನಿ, ಇಂತಿಂಥ ಕೆಲಸಗಳು ಇನ್ನೂ ಹಣ ಬಂದಿಲ್ಲ ಕೊಡಿಸ್ಬೇಕಂತ ಬರೆದೀನಿ, ಅದನ್ನು ಕೂಡ ನಾನು ತರಿಸ್ಕೊಡ್ತೀನಿ.
ಯಾವ ಇಸ್ವಿಗೆ ಹಣ ಬಂದಿಲ್ಲ ಸರ್? ಅಂದ್ರೆ ಹಳೇದು ಯಾವ್ದಾವ್ದು ಬಂದಿಲ್ಲ
ಹಳೇದು ಬರೀ ಕರೋನಾ ನಡೆದಾಗ, ಕರೋನಾ ಇದ್ದಾಗ ಮಾತ್ರ ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು, ಅದೆಲ್ಲ ಬೇರೆ ಬೇರೆ ಇದಕ್ಕೆ ಬಳಕೆ ಮಾಡಿಕೊಂಡ್ರು. ಮುಂದೆ ಚುನಾವಣೆ ಬಂದಾಗ ನನಗೆ ಹದಿನೆಂಟು ಕೋಟಿ ರೊಕ್ಕ ಬಂತು. ಈ ಏನು ಇದು ಇದರಲ್ಲಿ ಗ್ಯಾಪ್ ಇತ್ತಲ್ಲ, ಈ ಯಾವುದು ಕರೋನಾ ಗ್ಯಾಪ್ ಇದ್ದಲ್ಲಿ ಅವಾಗ ಕೊಡಲಿಲ್ಲ. ಆದರೆ ಕರೋನಾ ಆದಮೇಲೆ ಹದಿನೆಂಟು ಕೋಟಿ ರೊಕ್ಕ ಬಂತು. ಅದರ ಆಲ್ರೆಡಿ ಈಗ ಹದಿನೈದು ಕೋಟಿ ರಿಲೀಸ್ ಮಾಡ್ಯಾರ, ಇನ್ನೊಂದು ಮೂರು ಕೋಟಿ ಅಷ್ಟು ಅಲ್ಲಿ ಪೆಂಡಿಂಗ್ ಅದ, ಅದನ್ನು ಕೂಡ ನಾನು ರಿಲೀಸ್ ಮಾಡಿಸ್ತೀನಿ.
ಈಗ?
ಈಗ ಮೂಡ ಹಗರಣದಲ್ಲಿ ಸಿ ಎಂ ಅವರ ಪತ್ನಿ ಹೆಸರು, ಅವ್ರ ಹೆಸರಲ್ಲೇ ಫಿಫ್ಟಿ ಫಿಫ್ಟಿ ಸೈಟ್ ಅನ್ನು ತಗೋದು ಅನ್ನೋದು.
ಅದು ಒಂದೇ ಹಗರಣ. ಇನ್ನು ಯಶಸ್ಸು ಬಿಚ್ಚಂದ್ರೆ ಅವ್ರು ಕಾಂಗ್ರೆಸ್ನವ್ರದ್ದು ಅದಾವ್ರಿ.
ಯಾವ್ಯಾವ ಸರ್?
ಈಗ ಯಾಕೆ ಹೇಳೋಣ, ಪ್ರಸಂಗ ಬರಲಿ ಹೇಳ್ತೇವೆ.
ಟೈಮ್ ಬಂದಾಗ ಹೇಳ್ತೀನಿ.
ಅದು ನೋಡಿರಿ, ಸಿದ್ದರಾಮಣ್ಣಂದು ಅದು ನನಗೇನದ ಗೊತ್ತಿಲ್ಲ, ನನಗೆ ಅದು ಯಾವ ರೆಕಾರ್ಡು ಏನೋ ನೋಡಿಲ್ಲ. ಜಸ್ಟ್ ಪತ್ರಿಕೆಯಲ್ಲಿ ನಾ ಮಹಾದೇವಪ್ಪ ಹೇಳಿದ ಒಂದು ಸ್ಟೇಟ್ಮೆಂಟ್ ನೋಡಿದ್ದೀನಿ. ಇದು ಇದ್ರ ಇದ್ರ ಲ್ಯಾಂಡ್ ಅಲ್ಲ, ಇದು ಏನೇನೋ ಹೇಳ್ತಾರೆ ಅವರು ಏನು ರೀ. ಅದನ್ನು ಇನ್ನೂ ನಿನ್ನೆ ಒಂದು ಒಂದು ವಿಷಯ ನನಗೆ ರಾತ್ರಿ ಗೊತ್ತಾಗ್ಯದ. ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿ ಸಾರಿ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಖರ್ಗೆ ಅವ್ರ ಮೇಲೆ ಒಂದು ಗ್ರೇಟ್ ಅಪವಾದನೆ ಬಂದದ. ಇದು ನನಗಂತೂ ಗೊತ್ತಿಲ್ಲ, ನಾ ರೆಕಾರ್ಡ್ ನೋಡಿಲ್ಲ. ಎಲ್ಲೋ ಒಂದು ಲ್ಯಾಂಡ್ ಅಲೌಟ್ ಆಗ್ಯದ ಅಂತ ಅವ್ರಿಗೆ ಅರವತ್ತು ಎಕರೆ ಎಲ್ಲಿಯಪ್ಪ ಅಂದರೆ ಶಿವಮೊಗ್ಗ ಜಿಲ್ಲೆನಲ್ಲಿ ಅರ ಅರ ಆಗ್ಯದ ಅಂತ ಹೇಳ್ತಾರೆ. ಅದು ಕೋರ್ಟಲ್ಲಿ ಸುದ್ರ ಅದ್ರ ಅಡ್ವರ್ಸ್ ಆಗ್ಯದ ಅಂತ ಹೇಳ್ತಾರೆ. ನನ್ನ ಹತ್ರ ಅದು ಪೇಪರ್ಗಳಿಲ್ಲ, ಅದು ಆಗಬಾರ್ದಿತ್ತು. ನೋಡಿ ಡಿಟೇಲಾಗಿ ನೋಡಿ, ನಾ ಹೇಳಿಲ್ಲ ಅಂದರೂ ನಮ್ಮ ಪಕ್ಷದ ಅಧ್ಯಕ್ಷರು ಕಾರ್ಯಕರ್ತರು ಆ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅವೆಲ್ಲ ಪೇಪರ್ಸ್ಗಳನ್ನು ನಮ್ಮ ಪಕ್ಷದವ್ರಿಗೆ ಕೊಡ್ತೀನಿ.
ಕಾಂಗ್ರೆಸ್ಸು ಅಧಿಕಾರದಲ್ಲಿ ಇಲ್ಲಿ ಬ ರಾಜ್ಯದಲ್ಲಿ ಬಂದ ತಡನೇ ಹಗರಣಗಳಿಗೆ ಸುರುಮಾಲನೆ ಶುರುವಾಯ್ತಲ್ಲ ಸರ್.
ಅಲ್ರಿ, ಅದನ್ನು ನೀವು ಜನ ಯೋಚನೆ ಮಾಡಬೇಕು. ಎಂದಾದರೂ ನೀವು ನೋಡಿರಿ, ಈಗ ನೋಡಿರಿ ಹತ್ತು ಹದಿನೈದು ಹತ್ತು ವರ್ಷ ಆಯಿತು ಕೇಂದ್ರ ಸರ್ಕಾರದಲ್ಲಿ ಮೋದಿಯವರು ಭಾರತೀಯ ಜನತಾ ಪಕ್ಷದ ಸರ್ಕಾರ ನಡೆಸೋರು. ನೀವು ಒಂದು ಇನ್ಸಿಡೆಂಟ್ ಕೇಳಿರ, ಇವ್ರದ್ದು ಹುಟ್ಟು ಜನ್ಮದ ಅಲ್ಲಿನೂ ಕೂಡ ಕೇಂದ್ರದಲ್ಲಿ ತಾವೇ ಮಂತ್ರಿಗಳು ಅರವತ್ತು ಅರವತ್ತೈದು ವರ್ಷಗಳ ಮಂತ್ರಿ ಇದ್ದಾಗ ಅಲ್ಲಿ ದಿವಸ ಪೇಪರ್ ಓದೋದು ಬರೀ ಹಗರಣಗಳ, ಪ್ರತಿಯೊಂದು ಪ್ರತಿಯೊಬ್ಬ ಮಂತ್ರಿದು ಬರೀ ಹಗರಣಗಳಾದವು. ಆದರೆ ಅದನ್ನೇ ಇವರು ಆ ಚಾಳಿನ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಅದೇ ಚಾಳಿಯನ್ನು ಎತ್ತಿ ಹಿಡ್ಕೊಂಡಾರ. ಅದಕ್ಕಾಗಿ ಇಲ್ಲಿನೂ ಒಂದ ಎರಡು ನೂರಾರು ಇಂಥ ಅವ್ಯವಹಾರಗಳ ವ್ಯವಸ್ಥೆ ಇಲ್ಲಿ ಕರ್ನಾಟಕದಲ್ಲಿ ಆಗ್ಯದ ನೋಡ್ರಿ. ಎಂಥ ನಾಚಿಕೆಗೇಡಿ ಜನ ಇವರು. ಇವತ್ತು ನೋಡ್ರಿ, ಒಂದು ವರ್ಷ ಆದರೂ ಒಂದು ಅಭಿವೃದ್ಧಿ ಕೆಲಸಗಳು ಕೂಡ ಇಲ್ಲ. ಇದು ನಾಚಿಕೆ ಬರೋದಿಲ್ಲೇನ್ರಿ ಅವ್ರಿಗೆ? ಹೇಳ್ರಿ ನೋಡೋಣ. ಎಲ್ಲ ರೊಕ್ಕ ಒಯ್ದು ಗ್ಯಾರಂಟಿಗೆ ಹಾಕಿದ್ರೆ ಅಲ್ಲಯ್ಯ, ನಿಮ್ಗೆ ಕೂಡ ನಿಮ್ಗೆ ತಾಕತ್ತಿಲ್ಲ ಇದ್ರ ಕೊಡೋದಂದ್ರೆ ಗ್ಯಾರಂಟಿ ಈ ಹೊಲೆಯರ ಮೇಲೆ ಮಾದ್ರ ಮೇಲೆ ಇರ್ತದ. ದಲಿತರ ರೊಕ್ಕ ಸಹಿತ ನುಂಗಿ ಕೂತ್ರಪ್ಪ ಒಂದು ವರ್ಷದಿಂದ ಏನೂ ಅಭಿವೃದ್ಧಿ ಇಲ್ಲ. ಅವಕ್ಕೆ ಬೋರ್ ಹತ್ತು ಬರ್ತಾವ, ಬಾವಿ ಹತ್ತು ಬರ್ತಾವ, ನಮ್ಮ ಹತ್ರ ಚಿಂತೆ ಮಾಡ್ತಾರೆ. ಆದರೆ ಅದಕ್ಕೂ ಸಹಿತ ಕತ್ರಿ ಹಾಕಿದ್ರಲ್ಲ ಅಂತ ಹೇಳಿ ನಾನು ಈ ಸರ್ಬ ಸರ್ಕಾರ ಕತ್ರಿ ಹಾಕಿದ್ರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ವಿಮಾನ ನಿಲ್ದಾಣದ ಇನ್ನೂ ಕಾಮಗಾರಿ ಉದ್ಘಾಟನೆ ಆಗ್ತಾ ಇಲ್ಲ ಅವಾಗ.
ನಾನು ಅಪ್ಪ, ವಿಮಾನ ನಿಲ್ದಾಣ ಹಣ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕಂಪ್ಲೀಟ್ ಕೆಲಸ ಮುಗ್ದದ. ಈಗ ನಿಂತದ್ದೆಲ್ಲ ಅಂದ್ರೆ ಫೈರ್ ಫೈಟರ್ ಸಲುವಾಗಿ. ಆ ಫೈರ್ ಫೈಟರ್ ಬರೋದು ಬೇರೆ ಬೇರೆ ಕಂಟ್ರಿಯಿಂದ ಬರ್ತದ. ಅದು ಬಂದ ಮೇಲೆ ತಕ್ಷಣ ಯಾವುದೂ ತಡವಾದರೆ ನಮ್ಮ ಮಂತ್ರಿಗಳು ಮೊನ್ನೆ ಬರೋ ನಮ್ಮ ವೆಂಕಯ್ಯ ನಾಯ್ಡು ಅದಾನ, ಅವ್ರ ತಂದೆ ನಾನು ಭಾಳ ಕ್ಲಾ ಇದು ಸ್ನೇಹಿತ, ಅವರು ಅವ್ರಿಗೆ ಹೇಳಿ ಬಂದೀನಿ, ಇಲ್ಲ ಅದನ್ನು ನಾವು ಜಲ್ದಿ ಬಂದು ಓಪನ್ ಮಾಡ್ತೀನಿ ಅಂತ ಹೇಳ್ಯಾರ.
Yes
ನಮಸ್ಕಾರ ಎಲ್ಲರಿಗೆ.
ರೈಲುಗಳು ಮೇಯ್ನಾಗಿ ಇಲ್ಲಿಂದ ಬ ಮುಂಬೈಗೆ ಮತ್ತು ಬೆಂಗಳೂರು.
ಟ್ರೈನ್ ಕೂಡ ಬರಬೇಕು.
ವಂದೇ ಭಾರತ್.
ಸಾಹೇಬ್ರೇ ನೋಡ್ರಿ, ವಂದೇ ಭಾರತ ಟ್ರೇನ ಖಂಡಿತ ಇಲ್ಲಿನೂ ಆತದ ಬಿಜಾಪುರದಾಗ. ಈಗ ಯಾಕಾಗಿಲ್ಲ ಅಂದ್ರೆ ನೋಡ್ರಿ, ಅಲ್ಲಿ ಸೋಲಾಪುರದಾಗ ಒಂದು ಬಾಂಬೆದಿಂದ ಬಂದು ನಿಲ್ತದ.
ಹೌದು.
ನಾನು ಎಮ್ ಜಿ ಡಿ ಡಿ ಎಮ್ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡಿದೆ. ಪ್ರಾಬ್ಲಮ್ ಏನು ಅಂದ್ರೆ ಹಳಿ ಸೆಟ್ಲ್ ಆಗಿಲ್ಲ. ಈ ರೈಲ್ವೆ ಹಳಿ ಏನು ಹೊಸದು ಮಾಡಿದ್ರಲ್ಲ ಅದು ಸೆಟ್ಲ್ ಆಗಿಲ್ಲ. ಅದು ಸೆಟ್ಲ್ ಆದ ತಕ್ಷಣ ಬಿಡ್ತೇವೆ ಅಂತಕ್ಕಂಥ ಪ್ರಾಮಿಸ ಮಂತ್ರಿಗಳೇ ಮಾಡ್ಯಾರ.
Yes sir, yes sir, thank you sir.
ಆಯಿತಾ? Thank you ಅಪ್ಪ ಎಲ್ಲರಿಗೆ.